रीत न जाने।
ನೀಲಿ ನರಿ. ಕಾಡಿನಲ್ಲಿದ್ದ ನರಿಯು ಓಡಾಡುತ್ತಾ ನದಿಯ ಬಳಿಗೆ ಬಂದಿತು. ಅಲ್ಲಿ ಅಗಸನು ಬಟ್ಟೆ ಒಗೆಯಲು ಬಂದಿದ್ದನು. ಅವನು ತನ್ನ ಒಂದು ಪಾತ್ರೆಯಲ್ಲಿ ನೀಲಿ ಹಾಕಿ ನೀರು ತುಂಬಿಸಿದನು. ನರಿಗೆ ಗೊತ್ತಾಗಲಿಲ್ಲ. ಅದು ಆ ಪಾತ್ರೆಯಲ್ಲಿ ಬಿದ್ದಿತು. ನರಿಯು ಹೊರಬಂದ ನಂತರ ತನ್ನ ಮೈಯೆಲ್ಲ ನೀಲಿಯಾಗಿದ್ದನ್ನು ಕಂಡು ಆಶ್ಚರ್ಯವಾಯಿತು. ಆಗ ನರಿಗೆ ಒಂದು ಉಪಾಯ ಹೊಳೆಯಿತು. ಅದು ತನ್ನ ಕಾಡಿಗೆ ಹಿಂದಿರುಗಿ ಮರಳಿ ಕಾಡಿನ ಪ್ರಾಣಿಗಳ ಮುಂದೆ ನನ್ನನ್ನು ದೇವರು ಕಳುಹಿಸಿದ್ದಾನೆ ಎಂದು ಹೇಳಿ ನಾನೇ ನಿಮ್ಮ ರಾಜ ಎಂದು ಹೇಳಿತು. ನರಿಯ ನೀಲಿ ಬಣ್ಣವನ್ನು ನೋಡಿ ಪ್ರಾಣಿಗಳು ಕೂಡ ನಂಬಿದವು. ನರಿಯು ಕಾಡಿನಲ್ಲಿ ಇದ್ದ ಸಿಂಹವನ್ನು ಪ್ರಧಾನಿಯಾಗಿ ಮಾಡಿತು. ಹಾಗೆಯೇ ಹುಲಿಯನ್ನು ಸೈನ್ಯಾಧಿಕಾರಿಯಾಗಿ ಮಾಡಿತು. ನರಿಗಳು ತನ್ನ ರಹಸ್ಯವನ್ನು ಕಂಡುಹಿಡಿದರೆ ತನ್ನ ಪದವಿಗೆ ಕಂಟಕ ಒದಗುವುದೆಂದು ಯೋಚಿಸಿ ನರಿಗಳನ್ನು ಕಾಡಿನಿಂದ ಹೊರಗೆ ಅಟ್ಟಿತು. ಒಂದು ದಿನ ನೀಲಿ ನರಿ ಸಭೆಯಲ್ಲಿ ನಡೆಸುತ್ತಿತ್ತು. ಆಗ ಕಾಡಿನಲ್ಲಿ ಜೋರಾಗಿ ಮಳೆ ಸುರಿಯಿತು. ಆಗ ನೀಲಿ ನರಿಯ ನೀಲಿ ಬಣ್ಣವೆಲ್ಲ ಇಳಿದು ಅದು ತನ್ನ ನಿಜರೂಪ ಹೊಂದಿತು. ಅದನ್ನು ಕಂಡ ಕಾಡಿನ ಎಲ್ಲ ಪ್ರಾಣಿಗಳು ಕೋಪದಿಂದ ನರಿಯನ್ನು ಕೊಂದು ಹಾಕಿದವು. ನೀತಿ: ಮೋಸಗಾರನಿಗೆ ಶಿಕ್ಷೆ ತಪ್ಪಿದ್ದಲ್ಲ.